ನಮ್ಮ ಅತ್ತಿ ಆ ಈಕಿ ಕೈಯನ್ನ ಅಸಿಸ್ಟೆಂಟ್ ಮಾಡಿದ್ದಾಳನ, ಬರೇ ಈಕಿಗೆ ತರಕಾರಿ ಹೆಚ್ಚಿ ಕೊಡೋದು, ಆ ಪಲ್ಯ ಸೋಸಿ ಕೊಡೋದು, ಬರೀ ಇದನ್ನ ಮಾಡೋದಾಗಿತ್ತು. ನಾನು ಕಸ ಮುಸುರಿ ಮಾಡೋದು ಇದನ್ನ ಮಾಡಕ್ ಹಚ್ಚಾಳ ನಮ್ಮ ಅತ್ತಿ. ಅಲ್ಲ, ನನಗಂಕರು ಅಷ್ಟು ಸಿಟ್ಟು ಬಂದ್ಬಿಟ್ಟತಿ. ನಮ್ಮವನ ಹತ್ರ ಹೇಳ್ಕೊಬೇಕಂದ್ರು ಆ ಹೇಳ್ಕೊಳಕ್ಕಾಗಲ್ದು. ಅವರಿಬ್ರು ನಮ್ಮ ಅತ್ತಂಗ್ಯಾರು ಕಾಕೊಂಡ್ ಕುಂತಾರ, ಯಾವಾಗ ಈಕಿದ ಆಡ್ಕೊಳೋಣ ಅಂತೇಳಿ. ಯವ್ವ, ನನಗೆ ಬಿಸಿ ತುಪ್ಪ ಆಗೈತೆವ ಯವ್ವ, ನನಗೆ ಎಂದ ಈ ಮನಿ ಬಿಟ್ಟು ಹೋಗಿನೋ, ಎಂದ ನನ್ನ ಗಂಡ ಜಮ್ಮು ಕಾಶ್ಮೀರ ಕರ್ಕೊಂಡು ಹೋಗ್ಕನೋ ಅನ್ನೋ ಹಂಗಾಗ್ಬಿಟ್ಟೈತೆವ ಯವ್ವ. ದಗದ ಮಾಡಿ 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 ಕೈಯೆಲ್ಲ ಹರಿಯಾಕತ್ತಾವ. ಒಂದೇ ದಿನ ನಿಟ್ಪುಟ್ಟ ದಗದ ಮಾಡ್ದಕ್ಕೆಲ್ಲ ಹ್ಞೂ ಚಂದ ಕಣ್ಣಿನ ನಿದ್ದಿನ ಇಲ್ಲಂಗಾಗೈತೆ. ಅಲ್ಲಿ ಆದ್ರ ನನ್ನ ತವ್ರ ಮನ್ಯಾಗ ಆ ಎಷ್ಟು ಚಂದ ನಿದ್ದೆ ಮಾಡ್ತಿದ್ದೆ, ಇಲ್ಲಿ ಕುಂದ್ರಾಕ್ ಬಿಡವಲ್ರಿ ನನ್ನ. ಮುದೋಡಿ ಬಂದ ಬಿಟ್ಲಾ ಅಲ್ಲೇ. ಹ್ಮ್ ಏನವ ರಶ್ಮಿ, ಸುಮ್ ಕುಂತ್ಕೊಂಡ್ರ ಯಾಕೆ ಆಕೆ ಬೇಕೆ ಮಾಡಕ್ ಬೇಡ್ಕೊಂಡಾನ, ನೀನು ಮಾಡ. ನಿಕ್ಕಿ ಕಣ್ಣು ಹದ್ದಿನ ಕಣ್ಣು ಅಂತ ಇಲ್ಲ ಅಂತ ಮಾಡಿದ್ದೆ ನಾನು. ಅತ್ತಿ, ರಶ್ಮಿ ನಾನು ಇಬ್ರು ಕೂಡ ಸೂಸಾಕತ್ತೀವ್ರಿ. ನಾನು ನೋಡಕತ್ತೀನವ. ಹಾ, ಆಕೆ ಹಂಗ ಉಳ್ಕೊಂಡ್ಕೊಂಡೋದ್ ಗತೆ ಕುಂತ ಬಿಡ್ತಾಳ. ನೀನು ಬೇಕು ಮಾಡೋದು, ಆಕೆ ಬೇಕು ಕುಂತ್ಕೊಂಡ್ ತಿನ್ನೋದು. ನೀನು ಆಕಿನ ಮೇಲ್ ಕಟ್ಕೊಂಡು ಬರಕ್ ಹೋಗ್ಬೇಡ ಸುನಂದ, ಸುಮ್ಮನೆ ಇರು ನೀನು. ಸುನಂದಕ್ಕ ತಾನು ಎಷ್ಟು ಚಲೋ ಮನುಷ್ಯಾಳ ಅಂತ ತೋರಿಸ್ಕೋಬೇಕಲ್ಲ, ಅದಕ್ಕೆ ಅತ್ತಿ ಮುಂದೆ ಬೇಕಾಗಕ್ ಹೊಂಟಾಳ. ಸುನಂದ, ನೀನು ನನ್ನ ವಯಸ್ಕೊಂಡ್ ಬರಾಕ್ ಹೋಗ್ಬೇಡ, ನನಗೂ ಎಲ್ಲ ಮಾಡಕ್ ಬರ್ತತಿ. ಮತ್ತ ಅತ್ತಿ ಇದ್ರಿಗೆ ಆ ಎಂತ ದೊಡ್ಡ ಮನುಷ್ಯಾಳ ಅಂತೇಳಿ ಹೊಗಳಿಸ್ಕೊಳಕ್ ಹೋಗ್ಬೇಡ, ನನಗ್ ಗೊತ್ತೈತಿ. ಅಲ್ಲ, ನಾನೇನಂದೆ, ಅತ್ತಿ ನಿನ್ನ ಬೈತಾರಂತೇಳಿ. ಬೇದ್ರ ನನಗ್ ಬೇದಿರ್ತಾರ, ನಿನಗೇನ್ ತ್ರಾಸ? ನಿಂದೇಟೈತ ಆಟ್ ಕೆಲಸ ಮಾಡು.
ಯವ್ವ, ಆ, ಇದು ಕಬ್ಬಿಂದು ಪೀಕಿಂದ ನೋಡ್ಬಿ. ಮತ್ತ ಇದನ್ನ ಎಲ್ಲಾ ಆಳಿಂದು ಎಲ್ಲಾ ತೆಗೆದು ಈ ಸತಿ ಮೂರ್ ಲಕ್ಷ ರೂಪಾಯಿ ಉಳಿತು ನೋಡುವ. ದರ್ಸಲ ಭಾಳ ಉಳಿತಿತ್ತವ, ಈ ಸತಿ ಮೂರ್ ಲಕ್ಷ ರೂಪಾಯಿ ಉಳಿತು ನೋಡು.
ಆಳಿಂದು ಗೊಬ್ಬರದ್ದು ಭಾಳ ಖರ್ಚೈತಿ, ಅದನ್ನ ಕಡಿಮೆ ಮಾಡ್ಬೇಕು ನಾವಿನ್ನ.
ಏ ಕಡಿಮೆ ಅಂದ್ರೆ ಹೆಂಗ್ ಮಾಡಕ್ಕಾಗತ್ತೆ? ಈ ಸತಿ ಎಲ್ಲಾರ್ದು ಹಂಗಾಗಿತ್ವಿ. ಆ, ಯಾಕೋ ಕಬ್ಬಿನ ಫಸಲು ಬೇಸಿ ಇಲ್ಲಿ ಈ ಸತಿ.
ಇರೋಲ್ದಾಗ ಬಿಡು, ಒಂದ್ರಾಗ ಹೋತಂದ್ರೆ ಇನ್ನೊಂದ್ರಾಗ ಬರ್ತತಂತ. ನೋಡಪ್ಪ, ನಿಮ್ಮ ತಮ್ಮನ ಹೆಂಡತಿಗೆ ಏನು ಸ್ವಾದಿಲ್ಲ ಸೊನ್ನಿಲ್ಲ, ಒಂದ್ ಏನೇನು ದಗದ ಮಾಡಂಗಿಲ್ಲ, ಎಲ್ಲಾನು ನಿನ್ನ ಹೆಂಡತಿನ ಮಾಡ್ಬೇಕು. ಈಗ ನೋಡು, ಯಾಕೆ ಸುಮ್ಮನೆ ಕುಂತಿದ್ಲ, ಆದ್ರೂ ನಿನ್ನ ಹೆಂಡತಿ ಆ ವಹಿಸ್ಕೊಂಡು ಬಂದ್ಲು. ನಾನಂಕರು ಹೇ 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 ಸಾಕಾಗೈತಿ, ನೀ ಸುನಂದಾಗ ನೀನಾರ ತಿಳಿಸಿ ಹೇಳು. ಮತ್ತ ಆಕಿ ದಗದ ಕಲ್ಕೊಳೋದು ಯಾವಾಗಪ್ಪ ರಶ್ಮಿ? ಮತ್ತೆ ಹಿಂಗ ಬಿಟ್ರೆ ಹ್ಯಾಂಗ?
ಆಯ್ತಾಳೆವ, ನಾ ಎಲ್ಲ ತಿಳಿಸಿ ಹೇಳ್ತೀನಿ.
ನೋಡಪ್ಪ ನನ್ನ ಮಗನ, ನಾನು ಸ್ವಸ್ತ್ಯಾರ ನಡುವ ಬಿರು ಕುಡ್ಸಾಕ ಹೇಳಾಕತ್ತಿಲ್ಲ, ಮತ್ ನೀ ಅಪಾರ್ಥ ಮಾಡ್ಕೊಳಕ್ ಹೋಗ್ಬೇಡ. ನಾ ಎದಕ್ಕೆ ಹೇಳಾಕತ್ತೀನಂದ್ರ ಮಳ್ಳಿ ಐತಿ ಅದು ರಶ್ಮಿ.
ಅವ್ರ ಮನ್ಯಾಗ ಏನು ಕಲಿಸಿ ಕಳಿಸೇ ಇಲ್ಲ ಅದಕ್ಕೆ. ಮುಂದೆ ಮಕ್ಕಳು ಮರಿ ಆತಂದ್ರ ಕತಿ ಹೆಂಗ, ಹೌದಿಲ್ಲ? ಅದಕ್ಕೆ ಮತ್ತೆ ನಾವ ಎಲ್ಲ ಕಲಿಸ್ಬೇಕು. ಈಕಿ ಸುನಂದವ್ವ ನಾ ಮಾಡ್ತೀನಿ ನಡಿ, ನಾ ಮಾಡ್ತೀನಿ, ಇಲ್ಲ ಯಾರ ನಾ ಮಾಡ್ತೀನಿ ಅಂತೇಳಿ ಅಂದ್ಬಿಡ್ತಾಳ. ಆಕಿ ತಪ್ಪು ಮಾಡಿದ್ದನ್ನು ಮುಚ್ಕೊಂಡ್ಬಿಡ್ತಾಳ ಈಕಿ. ಸೊಸಿ ಅಂದ್ರ ನಮ್ಮ ಸುನಂದವನಂಗಿರ್ಬೇಕು. ಎಲ್ಲ ಕಲ್ತು ಬಂದ ನೋಡಪ್ಪ. ಒಂದು ಪೂಜೆದಿರ್ಲಿ, ಒಂದು ಅಡಿಗೆದಿರ್ಲಿ, ಆ ಒಂದು ಮನಿ ನೀಟ್ ಮಾಡೋದ್ರಾಗನ್ನು, ಎಲ್ಲಾರ್ಗು ಕೊಡೋದ್ರಾಗನ್ನು, ತಗೊಳೋದ್ರಾಗನ್ನು, ಯಪ್ಪ ಎಷ್ಟು ಶಾಣೆ ಕೇಳಪ್ಪ. ಹ್ಮ್ ತವ್ರ ಮನ್ಯಾಗ ಕಲ್ಸಿದ್ದ ಪಾಠ ಸಾಲಿ ಅದ. ಇದು ನಿಮ್ಮ ತಮ್ಮನ ಹೆಂಡತಿ ಏನೇನು ಕಲ್ತೇ ಇಲ್ಲ, ಕುದ್ದಿಲ್ಲ ಬೆಂದಿಲ್ಲ. ಆ ಕುಂದ್ರಂದ್ರ ಒಂದು ಮೂಲಿ ಹಿಡಿದು ಕುಂದಿರ್ತತಿ, ತಿಂದು ಬರೀ ಫೋನ್ ನೋಡ್ತತಿ. ಆ ಗಂಡನ್ ಕೂಡ ಹಲ್ಕಿಸ್ಕೊಂತ ಕುಂತ ಬಿಡ್ತತಿ ಟಿವಿ ನೋಡ್ಕೊಂತ. ದೊಡ್ಡರ ಅನ್ನಂಗಿಲ್ಲ, ಸಣ್ಣರ ಅನ್ನಂಗಿಲ್ಲ, ಅವನ ಮಗ್ಳು ಹೋಗಿ ಕುಂತ ಬಿಡ್ತಾ.
ಯವ್ವ ಇನ್ನೂ ಮಳ್ಳದಾಳ ಆಳ್ಬಿ, ಬರ್ಬರ್ತ ತಿಳ್ಕೊಂತ ಹೊಕ್ಕಳ.
ಏನ್ ತಿಳ್ಕೊಂತತೋ ಏನ್ ಕತಿನ. ಅಲ್ಲ ತಮ್ಮ, ಈಕಿನ ಜಮ್ಮು ಕಾಶ್ಮೀರಕ್ಕ ಕರ್ಕೊಂಡ್ ಹೋದ್ರ ಈಕಿ ಯಾವಾಗ ಕೂಳ್ ಮಾಡಿ ಹಾಕಳ ಯಪ್ಪ ನನ್ನ ಮಗಗ.
ಅವ್ರವ್ರ ಬಾಳೆ ಅವ್ರವ್ರ ಮುಕ್ಳಿ ಹತ್ತಿ ಅಂದ್ರ ನಾ ತಾವ ಸುದ್ದ ಹಾಕ್ತಾರ ಬಿಡ್ಬಿ. ಏನವ ರೊಕ್ಕ ಏನ್ ಸಕತ್ತೀರಿ ಸಾವ್ಕಾರ ಸಾವ್ಕಾರ್ತಿ?
ಬಾರಪ್ಪ ದೊಡ್ಡ ಸಾವ್ಕಾರ, ನಿನ್ನಂಗ ನಾವ್ ಹೆಂಗ ಹಾಕಿವಪ್ಪ? ನಾ ಎಟ್ಟ ಮಾಡಿದ್ರು ಒಕ್ಕಲಿಗ್ಯಾರಪ್ಪ ನೀನು. ಆ, ನಮಗ ವರ್ಷಕ್ಕೊಂದ್ಸತಿ ಪಗಾರ ಬರ್ತತಿ, ನಿನ್ನಂಗ ನಮ್ಗ ತಿಂಗಳ ತಿಂಗಳ ಪಗಾರ ಬರಂಗಿಲ್ಲಪ್ಪ.
ಯವ್ವ ಎಂತ ಆಟಂಬ ಹೋಗ್ರಿ. ಯವ್ವ ನಾನು ಅರ್ಜೆಂಟಾಗಿ ನಾಳೆಲ್ಲ ನಾಡ್ದು ಹೋಗ್ಬೇಕು, ನನ್ಗೆ ಆಫೀಸಿಂದ ಫೋನ್ ಬಂದಿತ್ತು,
ಇನ್ನೊಂದು ವಾರ ರಜಾ ಐತಲ್ಲ ಯಪ್ಪ, ಇಟ್ಲು ಕರೆದ್ರ ಅವ್ರು?
ಎಮರ್ಜೆನ್ಸಿ ಐತಂತಂದ್ರ ಅದಕ್ಕೆ ನಾನು ನಾಳೆಲ್ಲ ನಾಡ್ದು ಹೋಗ್ತೀನಿ.
ಅಪ್ಪ ಅಂತೂ ಇಂತೂ ನನಗ ಮುಕ್ತಿ ಸಿಕ್ತು. ನಾಳೆಲ್ಲ ನಾಡ್ದ ನಾನು ನನ್ನ ಗಂಡನ ಜೊತೆ ಜಮ್ಮು ಕಾಶ್ಮೀರಕ್ಕ ಪುರ್ರ್ ಅಂತ ಹಾರಕ್ಕಿನಿ. ಈ ಮುದೋಡಿ ಕಾಟನೇ ಇರಂಗಿಲ್ಲ, ಕಾಗಿ ಮುದುಕಿ.
ಹಂಗ ಇನ್ನೊಂದು ಬೇ, ನಾನು ರಶ್ಮಿನ ನಾನು ಕೂಡ ಕರ್ಕೊಂಡು ಹೋಗ್ಲೆ ಯವ್ವ.
ನೀನ್ ಹೆಂಡತಿನ ನೀ ಕರ್ಕೊಂಡು ಹೋಗಾಕ ನಂದು ಯಾಕೆ ಪರ್ಮಿಷನ್ ಕೇಳ್ತೀಯಪ್ಪ? ಕರ್ಕೊಂಡು ಹೋಗ. ಅವ್ವ ಇಷ್ಟು ಸುಲಭವಾಗಿ ಒಪ್ಕೊಂಡ್ಲು. ಹ್ಮ್ ಗೊತ್ತೈತಿ ನಮ್ಮ ಮನೆಯವ್ರು ನಾನು ಬಿಟ್ಟಿರಂಗಿಲ್ಲ ಅಂತೆ, ಅದಕ್ಕ ಹೋಲ್ ಬಿಡ ಅಂತೆ ಸುಮ್ಮದ, ಇಲ್ಲ ಕಿದ್ದಿ ಆಡಿಸ್ತಿದ್ಲು. ಗಂಡ ಹೆಂಡತಿ ದೂರ ಇರೋದು ಚಂದಲ್ಲಪ್ಪ, ಕರ್ಕೊಂಡು ಹೋಗು. ಜಮ್ಮು ಕಾಶ್ಮೀರಕ್ಕೆ ಕರ್ಕೊಂಡು ಹೋಗ್ತೀಯಪ್ಪ? ಕರ್ಕೊಂಡು ಹೋಗಿ ನೋಡೋಣ. ನಿನ್ನ ಕೈಲಿಂದ ಬ್ಯಾಡ ಅನ್ಸ್ಲಿಕ್ಕಂದ್ರ ಅಯ್ಯ ನಮ್ಮ ಅಪ್ಪನ ಮಗಳ ಅಲ್ಲ ನಾನು. ಹ್ಮ್ ಈಕೆಲ್ಲ ಚೈನಿ ಬಸ್ ಬಸ್ಲಿಂಗಿ ಚೈನಿ ಮಾಡಕ್ ಹೊಂಟಾಳ. ನನ್ನ ಕೈಯಾಗ ಅಷ್ಟು ಸುಲಭವಾಗಿ ತಪ್ಪಿಸ್ಕೊಂಡು ಹೋಗಕ್ಕೆ ಆಗಂಗಿಲ್ಲ. ಇಬ್ರು ಗಂಡ ಹೆಂಡತಿನ ಜೋಡು ಮಾಡಿಬಿಟ್ರೆ ಮುಗಿದು ಹೋತು. ಹೊಳ್ಳಿ ನಮ್ಮನ್ನ ನೋಡಂಗೆ ಇಲ್ಲ ಇವ. ಹ್ಮ್ ಮತ್ತೆ ಅಲ್ಲಿ ಖಾರ ಪಾರ ಸಿಗ್ತತಿಲ್ಲಪ್ಪ, ಒಂದಿಷ್ಟು ಖಾರ ಕುಟ್ಟಿಸ್ತೀನಿ, ಹಂಗ ಒಂದಿಷ್ಟು ರೊಟ್ಟಿ ಮಾಡ್ತೀನಿ, ಒಂದಿಷ್ಟು ಚಟ್ನಿ ಪುಡಿ ಅದನ್ನ ತಯಾರು ಮಾಡ್ತೀನಿ.
ಯವ್ವ ಮೊದ್ಲೇಕ ಸಿಂಗಲ್ ಇದ್ಯಾ ಮಾಡ್ಕಟ್ ಕಳಿಸ್ತೈತಿ, ಈಗ ನಾನು ಕೂಡ ನನ್ನ ಹೆಂಡತಿನೂ ಬರಕತ್ತಾಳಲ್ವಿ ಯವ್ವ, ಯಾಕ ಇಷ್ಟು ತೊಂದ್ರೆ ತಗೊಂತಿ? ಬೇಡ.
ಏ ಇಲ್ಲಪ್ಪ, ಅದು ಮಳೆ ಐತಿ, ಅದಕ್ಕೂ ಅಷ್ಟೊಂದು ಗೊತ್ತಾಗಂಗಿಲ್ಲ. ಅರಿಯದು ಊರು ಇರ್ಲಿ. ಒಂದಿಷ್ಟು ಚಟ್ನಿ ಪಟ್ನಿ ಮಾಡ್ತೀನಿ, ಹೋಗೋಣ. ಅಲ್ಲಿ ಏನು ಮಾಡ್ಕೊಂಡು ತಿಂತೀರಿ? ಇರ್ಲಿ, ಒಂದಿಟ್ಟು ಚಟ್ನಿ ಪುಡಿ, ಒಂದಿಟ್ಟು ಒಂದ್ ನಾಲ್ಕು ರೊಟ್ಟಿ ಇದ್ದು ಅಂದ್ರ ಕಡಿಕ್ ಮೊಸರು ಹಚ್ಕೊಂಡಾರ ತಿಂತೀರ, ಕಡಿಕ್ ಹೊರಗೆ ಸಾರು ತರಿಸ್ಕೊಂಡ್ ಹಾಕೊಂಡ್ ತಿಂತೀರ.
ಮಕ್ಕಳ ಮ್ಯಾಗ ಎಷ್ಟು ಕೇರ್ ಐತಿ ಬೇ ಅವ್ವ ನಿನಗ.
ನನ್ನ ಜಗತ್ತ ನೀವಪ್ಪ, ನಿಮ್ಮನ್ನ ಬಿಟ್ರು ನನಗರ ಯಾರದಾರ ಹೇಳ್ರಿ ನೋಡುನು. ನನ್ನ ಮಕ್ಕಳು ನನ್ನ ಸ್ವಸ್ತ್ಯಾರು ಚಂದಗ ಅನ್ನೋನಿಯಾಗಿದ್ರು ಮುಗಿದ್ ಹೋತು. ಇದಕ್ಕೆ ಹೆಚ್ಚಿಂದ ಏನ್ ಬೇಕು ನಮಗ? ರಶ್ಮಿ, ಹಾ ಇನ್ಯಾರು ದಿನಕ್ಕ ಇದನ್ನ ನಿನ್ ಗಂಡನ್ ಕೂಡ ಹೊಂಡಾಕ ತಯಾರಾಗುವ. ಎಲ್ಲ ಬ್ಯಾಗ್ ಪ್ಯಾಗ್ ತಯಾರ್ ಮಾಡ್ಕೊ. ಮತ್ ನಿಮ್ಮ ಏನಾರ ಅರಿಬಿ ಅನ್ಸಡಿ ಮತ್ತ ಊರಾಗಿದ್ದ ತರು ಅದಾವನ, ಹಂಗೇನಾರ ಇತ್ತಂದ್ರ ನಿಮ್ಮ ಅಪ್ಪ ಫೋನ್ ಹಚ್ಚಿ ಹೇಳು. ಹ್ಞೂ ಅತ್ತಿ, ಈಗ ಫೋನ್ ಹಚ್ತೀನಿ. ಹ್ಮ್ ಒಂದಿಟ್ಟು ಅಡಿಗೆ ಅದು ಮಾಡುವ. ನೀನು ಇನ್ನ ಆ, ಹೋದಾಕಿ ಇನ್ ಒಂದ್ ಆರು ತಿಂಗಳಿಗೆ ಬರ್ತೀವೋ ಏನೋ ಒಂದ್ ವರ್ಷಕ್ಕೆ ಬರ್ತೀವ. ಇವತ್ತ ನೀನ ನಿನ್ ಕೈಯಾರೆ ಎಲ್ಲಾರಿಗೂ ಅಡಿಗೆ ಮಾಡು. ಸುನಂದ, ನೀನು ಒಗ್ಯಾನ ಬಾಂಡೆ ಮತ್ತ ನನ್ನ ಕ್ವಾಣಿಗೆ ಬಾರಿವ. ನನ್ನ ಕ್ವಾಣಿಗ ಅವು ಅರಿಬಿ ಅನ್ಸಡಿ ಹಂಗ ಮೊನ್ನೆ ಅವು ಆಯರ್ ಮಾಡಿದ್ದು ಹಂಗ ಬಿದ್ದಾವು. ಅವನು ಕೂ ನಾನು ನೀನು ಕೂಡಿ ಹೊಂದಿಸಿಡುನು ಅಂತ ಇವ ನನ್ನ ಸೊಸೆ. ಆ ನಿಮ್ ತಂಗಿ ಅಡಿಗೆ ಮಾಡ್ತಾಳ. ಹ್ಮ್ ಆಯ್ತತ್ತಿ. ಅಯ್ಯೋ, ನನಗ ನಿಟ್ಪುಟಗ ಅಡಿಗೆ ಮಾಡಕ ಬರಂಗಿಲ್ಲ. ಹ್ಮ್ ಹೆಂಗ್ ಮಾಡ್ಲಿ? ಈಕೆ ಸುನಂದ ಇದ್ಲಂದ್ರ ಏನ ಪೂಸಿ ಹೊಡೆದು ಮಾಡ್ತಿದ್ದೆ. ಹ್ಮ್ ಬೇಕಂತ ಹೇಳಿಲ್ಲ ನಮ್ಮ ಅತ್ತೆ? ಬೇಕಂತಾರೆ ಹೇಳಿ, ಬ್ಯಾಡ ಅಂತಾರೆ ಹೇಳ್ಬಿಡು. ಏನ್ ಹಬ್ಬ ಅಂದ್ರೆ ಇವತ್ತೊಂದಿನ ಉರ್ಸ್ಕೊಂತಾಳ, ನಾಳೆ ಒಂದಿನ ಉರ್ಸ್ಕೊಂತಾಳ, ನಾಡ್ದೇನು ಯಾರನ್ನೂ ಉರ್ಸ್ಕೊಂತಾಳ. ನಾನೇ ಇರ್ಲಿಕ್ಕಂದ್ರ ಯೂಟ್ಯೂಬ್ ನೋಡ್ಕೊಂಡು ಹೆಂಗಾರ ಮಾಡಿದ್ರ ಆತ. ಹ್ಮ್ ಹ್ಮ್ ನೋಡುವ, ಒಂದಿಷ್ಟು ಬಿಸಿ ಬಿಸಿ ರೊಟ್ಟಿ ಮಾಡ. ಹಂಗ ಮೆಂತೆ ಪ ಮುದ್ದೆ ಪಲ್ಯ ಮಾಡಿಬಿಡು. ಲಗ್ನ ಆಗಿಂದ ಬರೀ ಸ್ವೀಟ್ ತಿಂದು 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 ಸಾಕಾಗೈತಿ, ನಾಲ್ಗಿ ಒಂಥರ ಆಗೈತಿ. ಮತ್ತ ನೀವು ಹೊಕ್ಕಿರಿ ಒಂದ್ ಇದನ್ನ ತತ್ತಿ ಅದಾವಲ್ಲ, ಆ ತತ್ತಿ ಸಾರು ಮಾಡಿಬಿಡು. ಮೊನ್ನೆ ನೀನು ಬಂದಿದ್ಲಲ್ಲ ನಿಮ್ ಚಿಗೋ, ಹೇಳ ನಮ್ಮ ರಶ್ಮಿ ಅಡಿಗೆ ಮಸ್ತ್ ಮಾಡ್ತಾಳ ಅಂತೇಳಿ. ನಿನ್ ಕೈ ರುಚಿ ನೋಡ್ತೀನವ, ಮಾಡು. ಈಕಿ ನಮ್ಮ ಚಿಗೋ ಹ್ಮ್ ಎಲ್ಲ ಗೊತ್ತಿದ್ರು ಅದು ಹೆಂಗೆ ಹೇಳಿ ಹೋಗ್ಯಾಳ ಏನು, ಬರೀ ಇಂಥದ್ದು ಮಾಡ್ತಾರ. ಇರ್ಲಿ ಇರ್ಲಿ, ನಾ ಯಾಕೆ ಹೆದರ್ಬೇಕು? ಯೂಟ್ಯೂಬ್ ಐತಿ, ನೋಡ್ಕೊಂಡು ಅಡಿಗೆ ಮಾಡ್ತೀನಿ ನಾನು. ನೋಡಪ್ಪ, ಇವತ್ತು ನಿನ್ ಹೆಂಡತಿ ಈಗ ನಳಪಾಕ ನಳಪಾಕ ಮಾಡ್ತಾಳ, ಹೌದಿಲ್ಲವಾ ರಸ್ಮಕ್ಕ? ಚಲೋ ತಗ ಮಾಡ್ತಿ ಹೌದಿಲ್ಲವ ನನ್ನ ಸಸಿ? ಹ್ಮ್ ಹ್ಞೂನ್ರಿ ಅತ್ತಿ.